ಚಿತ್ರನಟ ಹಾಗೂ ಮಾಜಿ ಕೇಂದ್ರ ಸಚಿವ ರೆಬೆಲ್ ಸ್ಟಾರ್ ಅಂಬರೀಶ್ ಅವರು ನನ್ನೊಬ್ಬನಿಗೆ ಆತ್ಮೀಯರಲ್ಲ, ರಾಜ್ಯದ ಜನತೆಗೆ ಆತ್ಮೀಯರಾಗಿದ್ದರು ಎಂದು ಶಾಸಕ ಕೆಎಂ ಉದಯ್ ಅವರು ತಿಳಿಸಿದರು. ಮಣಿಗೆರೆ ಗ್ರಾಮದಲ್ಲಿ ಹಿಂದುಳಿದ ವರ್ಗದ ಕಲ್ಯಾಣ ಇಲಾಖೆಯಿಂದ ಮೆಟ್ರಿಕ್ ನಂತರದ ಬಾಲಕಿಯರ ವಿದ್ಯಾರ್ಥಿ ನಿಲಯದ ನೂತನ ಕಟ್ಟಡ ನಿರ್ಮಾಣ ಕಾಮಗಾರಿಗೆ ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ಗುದ್ದಲಿ ಪೂಜೆ ನೆರವೇರಿಸಿ ಅವರು ಮಾತನಾಡಿದರು. ಅಂಬರೀಶ್ ಅವರು ನಮ್ಮೊಂದಿಗೆ ಇರಬೇಕಾಗಿತ್ತು. ಅವರು ಇಲ್ಲದಿರುವುದು ನಮಗೆ ನೋವು ತರುತ್ತಿದೆ. ರಾಜ್ಯದ ಮತ್ತು ದೇಶದ ಜನತೆಗೆ ಬೇಕಾಗಿರುವಂತಹ ಮಹಾನ್ ವ್ಯಕ್ತಿ ಎಂದು ಬಣ್ಣಿಸಿದರು. ಇಂದು ಅಂಬರೀಶ್ ಅವರ ಜನ್ಮದಿನ ಆಗಿರುವುದರಿಂದ ಅವರನ್ನು ನೆನಪು ಮಾಡಿಕೊಳ್ಳದವರೇ ಇಲ್ಲ. ಅವರ ಜನ್ಮದಿನಕ್ಕೆ ನಾವು ಶುಭಾಶಯ ಕೋರುತ್ತೇವೆ ಎಂದರು.
ಅವರು ನನಗೆ ಅಂತಲ್ಲ, ಎಲ್ರಿಗೂ ಈ ದೇಶಕ್ಕೆ ಬೇಕಾದಂಥ ಆತ್ಮೀಯ ವ್ಯಕ್ತಿಯಾಗಿದ್ದರು. ಅವರು ಪಾಪ ನಮಗೆ ಇಂಥ ಒಂದು ಸಂದರ್ಭಗಳಲ್ಲಿ ನಮ್ಮ ಜೊತೆ ಇರಬೇಕಿತ್ತು, ನಮ್ಮ ಮುಂದೆ ಇರಬೇಕಿತ್ತು, ಇವತ್ತಿಲ್ಲ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ. ಇವತ್ತು ಅವ್ರ ಹುಟ್ಟುಹಬ್ಬ, ಅವ್ರಿಗೆ ಹೃತ್ಪೂರ್ವಕ ಹುಟ್ಟುಹಬ್ಬ ಸುಧಾ ಶುಭಾಶಯಗಳನ್ನ ತಿಳಿಸ್ತೇನೆ.
ಇದೇ ವೇಳೆ ಹಿಂದುಳಿದ ವರ್ಗಗಳ ತಾಲೂಕು ಕಲ್ಯಾಣಾಧಿಕಾರಿ ಪ್ರಕಾಶ್ ಕೂರ್ಜಿ, ನಿಲಯ ಪಾಲಕರಾದ T S Sunil, Chandrakala, M Dariyappa, Ravi, M Shivaraju, ಗುತ್ತಿಗೆದಾರ ಪ್ರದೀಪ್, ಪ್ರಾಂಶುಪಾಲ ಶ್ರೀನಿವಾಸಮೂರ್ತಿ, ಡಿ ದಾಸೇಗೌಡ, ಸೌಭಾಗ್ಯ ರಮೇಶ್, ಸದಸ್ಯರಾದ ತಿಬ್ಬಯ್ಯ, ಸಿದ್ದರಾಜು, ಪುಟ್ಟರಾಮು, ರವಿಚಂದ್ರ ಸೇರಿದಂತೆ ಹಲವರಿದ್ದರು.